Hello hi friends, K P crazy ವರ್ಲ್ಡ್ಗೆ ಸ್ವಾಗತ ಸುಸ್ವಾಗತ. ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತಾ ಇದ್ದೀನಿ. ಇವತ್ತಿನ ಈ ವಿಡಿಯೋದಲ್ಲಿ ನಾವು ಮೊನ್ನೆ ತರಕ್ ಹೋಗಿದ್ದು ಇದು ಒಂದು ವಾಟರ್ ಬಾಟಲ್ ಸಂಬಂಧ ಮಾಲಿಗೆ ಹೋಗಿದ್ವಿ, ಅಂದರೆ ಸೂಪರ್ ಮಾರ್ಕೆಟಿಗೆ. ಬಟ್ ಅಲ್ಲಿಂದ ವಾಪಸ್ ಬರಬೇಕಾದ್ರೆ ಬಿಲ್ ನೋಡಿ ಎಷ್ಟು ತಗೊಂಡು ಬಂದಿದ್ದೀವಿ. ಒಂದು ತಗೊಂಬರೋಣ ಅಂತ ಹೋಗಿ, ಅಂದರೆ ಇದಕ್ಕೊಂದಕ್ಕೆ ಅಲ್ಲ, ಬೇರೆ ಬೇರೆ ಸಾಮಾನ. ಅಂದರೆ ಅಲ್ಲಿ ಹೋದ್ಮೇಲೆ ಅದನ್ನು ತಗೋಬೇಕು ಇದನ್ನು ತಗೋಬೇಕಂತ ಅನಿಸುತ್ತಲ್ಲ, ಹಂಗಾಗಿ ಅದು ತಗೊಂಡು ಬಂದ್ವಿ. ಅದು ಒಂಥರ ಮನುಷ್ಯಂದೇ ನೇಚರ್ ಅಲ್ವಾ, ಏನಾರು ನೋಡಿದ್ರು ತಗೋಬೇಕು ತಗೋಬೇಕಂತ ಅನ್ಸತ್ತೆ. ಅದೇ ನಮ್ಮ ಮನೆಯವ್ರು ಬೈತಾ ಇದ್ರು, ಬರೀ ಒಂದು ವಾಟರ್ ಬಾಟಲ್ ಅಂತ ಕರ್ಕೊಂಬಂದು ನೋಡಿ ಎಷ್ಟು ಬಿಲ್ ಮಾಡಿದಿ, ಎಂಟೂವರೆ ಸಾವಿರನೇ ಎಂಟು ಸಾವಿರ ಆಗಿತ್ತು ಬಿಲ್ಲು, ಅಷ್ಟು ಬಿಲ್ ಆಯಿತು. ಬನ್ನಿ ಏನೇನು ತೊಗೊಂಡು ಬಂದ್ವಿ ಅಂತ ತೋರಿಸ್ತೀನಿ. ಹ್ಞೂ
ಹಾಯ್ ಫ್ರೆಂಡ್ಸ್, ಎಲ್ಲ ಚೆನ್ನಾಗಿದೆ. ಇದೆ ಎಲ್ಲ ತುಂಬ ನಾವು ಅಪ್ಪ ಗಾಡಿ ಮಾಡೋದು, ಮಮ್ಮಿ ಬಂತು, ಅಪ್ಪ ಬಂತು, ಎಲ್ಲ ಇದೆ. ಚೆನ್ನಾಗಿದೆ. ಪಿಂಕ್ ಒಳ್ಳೆ ವರ್ಷದ.
ಅಮ್ಮು ಬ್ಲಾಗ್ ಮಾಡತ್ತಾಳ ನನ್ನ ಮಗಳ ಅಮ್ಮು. ಹಾಯ್ ಫ್ರೆಂಡ್ಸ್, ಎಲ್ಲ ಚೆನ್ನಾಗಿದೆ ಫ್ರೆಂಡ್ಸ್, ನಾವು ಪಿಂಕ್ ಕಲರ್ ತಗೊಂಬಂದೇವಿ ಅಪ್ಪಾಜಿ ಕೂಟ ಹೋಗಿ ಅಂತ ಹೇಳ್ತಿದ್ದಾಳೆ ಅಂತ ನೋಡೋಣ ಬನ್ನಿ ಏನೇನು ತಗೊಂಡ್ ಬಂದ್ವಿ ಮಾರ್ಕೆಟಲ್ಲಿ ಅಂತ. ಫಸ್ಟಿಗೆ ಇದು ಆನಿಯನ್ ಚಾಪರ್. ಇದರಲ್ಲಿ ಇಷ್ಟೊಂದು ವೆರೈಟಿ ಎಲ್ಲ ಅಮ್ಮು ಇಷ್ಟೆಲ್ಲ ಇದು ಮಾಡ್ಬೋದು, ಕಟ್ ಮಾಡ್ಬೋದು.
ಗಾಡಿ.
ಉಳ್ಳಾಗಡ್ಡಿ ಚೌಕ್ ಬೇಕಾದ್ರೆ ಚೌಕ, ಉದ್ದಕ್ಕೆ ಬೇಕಾದ್ರೆ ಉದ್ದಕ್ಕೆ, ಈ ರೀತಿ ಇದೆ. ಬ್ಲೇಡ್ಸ್ ಎಲ್ಲ ಇದಾವೆ, ಈ ರೀತಿ ಇದೆ. ಇದು ತೆಳಗಡೆ ಅಂದರೆ ತೆಳಗಡೆ ಇಲ್ಲಿದೆ ನೋಡಿ, ತೆಳಗಡೆ ಈ ರೀತಿ ಬೀಳುತ್ತೆ. ಅದು ಬಾಕ್ಸ್ ಇದೆ, ತಗೊಂಡು ಇದು ಮಾಡ್ಬೋದು. ಮತ್ತೆ ನೆಕ್ಸ್ಟು ಈಗ ಇದನ್ನ ನೋಡಿದ್ವಲ್ಲ, ಇದು ಚಾಪರ್ ಈ ರೀತಿ ಇದೆ, ಇಷ್ಟೊಂದೆಲ್ಲ ಬ್ಲೇಡ್ ಒಳಗಡೆ ಬಂದಿದೆ. ಅದಾದಮೇಲೆ ಆಯಿಲ್ ಅಲ್ಲೇ ಅಂದರೆ ಇವಾಗ ಸೂಪರ್ ಮಾರ್ಕೆಟ್ ಅಂದರೆ ಪೂರಾ ಕಿರಾಣಿನೂ ಇರುತ್ತೆ, ಮತ್ತು ಸ್ಟೇಷ್ನರಿ ಎಲ್ಲ ಇರುತ್ತೆ, ಬಟ್ಟೆಯಿಂದ ಹಿಡಿದು. ಇದೊಂದು ಆಯಿಲು ತಗೊಂಡ್ವಿ. ಹೋಗಿದ್ವೆಲ್ಲ ಹೆಂಗಂದ್ರು ಒನ್ ಮಂತ್ ಮಟ್ಟ ಬರುತ್ತೆ. ಡಿಮಾರ್ಟಲ್ಲಿ ಅಂದರೆ ಇವಾಗ ನಾವು ಜನವರಿಲಿ ಜನವರಿ ಇಪ್ಪತ್ತಾರಕ್ಕೆ ಡಿಮಾರ್ಟಲ್ಲಿ ಆಫರ್ ಇದೆ ಅಂತ ಆವಾಗ ರೇಷನ್ ಹಾಕಿಸ್ಕೊಂಡು ಬಂದಿದ್ದು ಮನೆಯಲ್ಲಿ. ಇನ್ನೂ ಸ್ವಲ್ಪ ಸ್ವಲ್ಪ ಇದ್ದು ಜಾಸ್ತಿ ತೊಗೊಂಡಿಲ್ಲ, ಅವಾಗೆ ಜಾಸ್ತಿ ಹಾಕಿಸ್ಕೊಂಡು ಬಂದಿದ್ದೆ. ಇವಾಗ ಮತ್ತೆ ಇನ್ನು ಆಗಸ್ಟ್ ಹದಿನೈದಕ್ಕಿದೆ, ಅಲ್ಲಿವರೆಗೂ ಅಂದರೆ ಜುಲೈ ಒನ್ ಮಂತ್ ಆಗಸ್ಟ್ ಹದಿನೈದರ ಮಟ್ಟ ಅಂದರೆ ಇವಾಗ ಇನ್ನು ಸ್ವಲ್ಪ ಏನೇನು ಬೇಕು ಕಿರಾಣಿ ಹಂಗಾರೆ ಹೆಂಗಂದ್ರೂ ಬಂದಿದ್ದೇವೆ ಎಲ್ಲ ಅಂತಂದು ತೊಗೊಂಡು ಬಂದ್ವಿ. ಮತ್ತು ಇದೊಂದು ಮಾಪು ಬೇಕಿತ್ತು ನೆಲ ಒರೆಸೋದಕ್ಕೆ, ಚೆನ್ನಾಗಿರುತ್ತೆ ಅಂತ ಇದೊಂದು ತೊಗೊಂಡು ಬಂದ್ವಿ.
ಹೋಗಿದ್ವಿ, ಒಂದು ನೋಡಿದ್ಮೇಲೆ ಹಂಗೆ ತಗೋಬೇ ಅದು ತೊಗೋಬೇಕು ಇದು ತೊಗೋಬೇಕು ಅನ್ಸುತ್ತೆ. ಮತ್ತು ವಾಷಿಂಗ್ ಮಿಷಿನ್ ಲಿಕ್ವಿಡು ಇವೆಲ್ಲ ಡಿಮಾರ್ಟಲ್ಲಿ ಅವಾಗ ಆಗಸ್ಟ್ ಹದಿನೈದಕ್ಕೆ ಆಫರ್ ಇರುತ್ತೆ, ಅದಕ್ಕೆ ಸ್ವಲ್ಪ ಸ್ವಲ್ಪ ತೊಗೊಂಡು ಬಂದಿದ್ದೇನೆ. ಇವಾಗ ಒಂದೆರಡು ತಿಂಗಳು ದೀಡ್ ತಿಂಗಳಕ್ಕೆ ಆಗಷ್ಟು. ಇನ್ನು ಅವಾಗ ತೊಗೊಂಡು ಬಂದಿದ್ದು ಇನ್ನೂ ಇದಾವು, ಬಟ್ ಇರಂಗಿರಲಿ ಅಂತ ಸ್ವಲ್ಪ ತೊಗೊಂಡ್ಬಂದಿದ್ದೀವಿ. ಇದು noodles, Maggi, buy one get one free ಇದ್ವು ಇವು, ಹಾಗಾಗಿ ತೊಗೊಂಡು ಬಂದಿದ್ದೀವಿ. ಇವು ಸ್ನ್ಯಾಕ್ಸ್ ತೊಗೊಂಡಿದ್ದಾರೆ ನಮ್ಮ ಮನೆಯವರು. ಮತ್ತು ಲೈಟರ್ ಬೇಕಿತ್ತು ನನಗೆ, ಲೈಟರ್ ತೊಗೊಂಡೆ. ಮ್ಯಾಗಿದು ಫ್ಯಾಮ್ಲಿ ಪ್ಯಾಕ್ ಬರುತ್ತಲ್ಲ, ಫ್ಯಾಮ್ಲಿ ಪ್ಯಾಕು, ಮೆಡಿಮಿಕ್ಸ್ದು ಸೋಪು, ಪೂರ ಬೈ ಇವೆಲ್ಲ buy four and get one free ಅಂತ ಇತ್ತು. ಹಂಗಾಗಿ ತೊಗೊಂಡ್ರೆ ಪ್ಯಾಕೆ ತೊಗೊಂಡ್ಬಿಟ್ರೆ ಕಿರಿಕಿರಿ ಇರಲ್ಲ ಅಂತ ತೊಗೊಂಡೆ. ಆಮೇಲೆ ಇದು ಮಸಾಲೆದು ಇದರಲ್ಲಿ ಎಲ್ಲ ಪೂರ ಅಂದರೆ ಇದರಲ್ಲಿ ಲಾಸಿಗೆ ಮತ್ತು ಥೈರಾಯ್ಡಿಗೆಲ್ಲ ಭಾಳ ತುಂಬ ಯೂಸ್ ಆಗುತ್ತೆ. ಅಗಸಿ ಬೀಜ ಅದೆಲ್ಲ ಹುರಿದಿರೋಂಥದ್ದು, ಅಗಸಿ ಬೀಜ, ಕುಂಬಳಕಾಯಿ ಬೀಜ ಎಲ್ಲನೂ ಇತ್ತು ಇದರಲ್ಲಿ. ಹಾಗಾಗಿ ಇದು buy one get one free ಇತ್ತು. ಇವನು ಎರಡು ತೊಗೊಂಡ್ವಿ, ಅಂದರೆ ಬೈ ಒನ್ ಗೆಟ್ ಒನ್ ಇತ್ತಲ್ಲ ಅದಕ್ಕೋಸ್ಕರ. ಹಿಪ್ಪಿ ನೂಡಲ್ಸು ನನ್ನ ಮಗಳಿಗೆ ತುಂಬ ಇಷ್ಟ, ಈ ರೀತಿ ತೊಗೊಂಡೆ. ನನ್ನ ಮಗಳು ಅವಳು ನೇಲ್ ಪಾಲಿಶ್ ಅಂದರೆ ಭಾಳ ಇಷ್ಟ, ಅದನ್ನೊಂದು ತೊಗೊಂಡು ಇದ್ರಲ್ಲಿ ಹಾಕಿ. ಮತ್ತು ಇವಾಗ ಅಂದರೆ ಇವಾಗ ತೋರಿಸಿದೆಲ್ಲ, ನೆಕ್ಸ್ಟು ಸ್ವಲ್ಪ ಅವ್ರಿಗೆ ಮನೇನು ಎಲ್ಲ ಡ್ರೆಸ್ಸು ಅದು ಬೇಕಿತ್ತು. ಅವ್ರು ನಮ್ಮ ಮನೆಯವ್ರು ಒಂದು ಜೊತೆ ಡ್ರೆಸ್ ತೊಗೊಂಡ್ರು, ಶೂ ತೊಗೊಂಡ್ರು, ಚಪ್ಪಲಿ ತೊಗೊಂಡ್ರು, ಸಾಕ್ಸು. ಮತ್ತು ನಮ್ಮ ಮನೆಯವರು ಅದೇ ಅವರು ಕ್ರೀಮು, ಪರ್ಫ್ಯೂಮು ಎಲ್ಲ ಅವ್ರು ತೊಗೊಂಡ್ರು. ಸ್ವಲ್ಪ ನನಗೆ ಕಾಜಲ್ಲು, ಕಾಂಪ್ಯಾಕ್ಟ್ ಪೌಡ್ರು ಮತ್ತು ಲಿಪ್ಸ್ಟಿಕ್ಕು ಅದು ಬೇಕಿತ್ತು, ತಗೊಂಡೆ. ಇಷ್ಟೆಲ್ಲ ಆಯಿತು ನೋಡಿ ಫ್ರೆಂಡ್ಸ್. ಮತ್ತು ಒಂದು ರೈನ್ ಕೋಟು, ಹಾಂ ಈಗ ಮಳೆಗಾಲ ಅಲ್ಲ, ಇದು ಆಫರಲ್ಲಿತ್ತು. One forty nine one ninety nine pant ಮತ್ತು ಟ ಇದು ಮೇಲೆ ಇದನ್ನು ಕೂಡ ಇದೆ ಬಾಯ್ಸಿಗೆ. ಅಂದರೆ ನಾನ್ ಚೆನ್ನಾಗಿದೆ ಬಟ್ಟೆ, ಹಾಗೇನಿಲ್ಲ. ಮತ್ತು ಬ್ಯಾಗಲ್ಲೆಲ್ಲ ಇಟ್ಕೊಂಡು ಹೋಗೋಕ್ಕೂ ಚೆನ್ನಾಗಿದೆ, ಅಂದರೆ ಲೈಟ್ ವೇಟ್ ಇದೆಲ್ಲ, ಬ್ಯಾಗಲ್ಲೆಲ್ಲ ಇಟ್ಕೊಂಡು ಹೋಗ್ಬೋದು. ಇದು ನಮ್ಮ ಮನೆಯವ್ರಿಗೊಂದು ತೊಗೊಂಡು ಬಂದ್ವಿ. ಇಷ್ಟ ಆಯಿತು ನೋಡಿ, ಒಂದು ತೊಗೊಂಡು ಹಾಕೋರಕ್ಕೆ ಹೋಗಿ ಇಷ್ಟೆಲ್ಲ ತೊಗೊಂಡು ಬಂದ್ವಿ. ಹಾಗೆ ಆಗುತ್ತೆ ಯಾವಾಗಲೂ, ನಾವು ಅಂದ್ಕೊಳ್ಳೋದು ಒಂದು, ಅದು ಆಗೋದೇ ಒಂದು. ಬಟ್ ಅದು ಮನೆಗೂ ಸಾಮಾನು ಬೇಕಿತ್ತು, ಹಾಗಾಗಿ ಎಲ್ಲ ತೊಗೊಂಡು ಬಂದ್ವಿ.
ಹಾ ಫ್ರೆಂಡ್ಸ್, ಕಿಕಿ ಮಾಸ್ ನನಗೆ ಅದಕ್ಕೆ ಪಂಡನ ನಿಂತನಲ್ಲ, ಅದಕ್ಕೆ ಮನೆ ಬಂದೆ.
ಎಲ್ಲ ಸಾಮಾನ್ ತಗೊಂಡು ಈ ಮನೆ ಬಂದು ನಾವು ಮತ್ತೆ ಅತ್ತ ಬಂದು ನಕ್ಕಂತ ಗಾಡಿ ಇಲ್ಲ ನಾವು. ಮತ್ತೆ ಎಲ್ಲ ಆಟೋ ಬಂದು ದೂರ ಮನೆ ಐತಿ. ಮತ್ತೆ ನಾವು ಹಿಂಗ್ ಬರೋಣ, ಮನೆಗೆ ನಕ್ಕಂತ ಬರೋಣ. ಮತ್ತೆ ಅಪ್ಪರ್ ಬಿಟ್ಟು ನಾ ಮಮ್ಮಿ ಹೋಗಿದ್ದಿ ಅಲ್ಲೇ ದೀಪ ತಗೊಂಬರಕ. ಮತ್ತೆಲ್ಲ ಪೂರ ನಾನು ಬೆಂಕಿ ಹತ್ತಿರ್ತೈತೆ ನಂಗೆ. ಅದಕ್ಕೆ ಜಲ್ದಿ ನಾನು ಹೋದಾಗ ಜಲ್ದಿ ಜಲ್ದಿ ಮತ್ತೆ ಎಲ್ಲ
ಅವಳು ಅಮ್ಮು ನಾ ಮಾತಾಡಿದ್ದನ್ನು ನೋಡಿ ತಾನು ಮಾತಾಡ್ತೇನೆ ಅಂತಂದು ಮಾತಾಡತ್ತಿದ್ಲು. ಸ್ಟ್ಯಾಂಡ್ ಕಣ್ಗುಟ್ಲೆ, ಮೊಬೈಲ್ದು ಸ್ಟ್ಯಾಂಡ್ ಕಣ್ಗುಟ್ಲೆನೇ ಹಿಡ್ಕೊಂಡು hello friends, hi friends, K P mom ಸ್ವಾಗತ ಸುಸ್ವಾಗತ, ಇಲ್ಲಿ ಚೆನ್ನಾಗಿದೆ ಅಲ್ಲಿ ಚೆನ್ನಾಗಿದೆ ಅಂತಂದು ಹೇಳ್ತಿರ್ತಾಳೆ. ಅದಕ್ಕೆ ವಿಡಿಯೋ ಮಾಡಿದೆ ಹೆಂಗೆ ಮಾತಾಡ್ತಾಳಂತ. ಇನ್ನು ಯಾರೆಲ್ಲ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವಾಗ ಬಾಜು ಇರುವಂಥ ಬೆಲ್ ಐಕನ್ನ ಕ್ಲಿಕ್ ಮಾಡಿ. Wow, super. ಹ್ಮ್ ಹಾಕ ಚಂದ ಕುಂದ್ರ, ಈ ಕಡೆ ಹೊಳ, ಈ ಕಡೆ ಹೊಳ. ಹ್ಮ್ ವಾವ್, ಅಮ್ಮ ಹುಂಡಿ. ಹ್ಮ್ ಹೌದು, ಉಲ್ಟಾ ಉಲ್ಟಾ ಆಗಿದೆ, ಸೀದಾ ಮಾಡು, ಸೀದಾ ಹೊಳಸು. ಹಾ, ಅಲ್ಲದು ಪಿ ಅಲ್ಲದು. ಆ ಅದು ದೊಡ್ಡ ಹಾಕ, ಅದನ್ನ ಹಾಕ. ಹಾ ಹಾ ಹಾ, ಗುಡ್. ಹಾ ಸೂಪರ್. ಎಲ್ಲ ಹಾಕ್ ಡಾಲೋ ಉಸ್ಮೆ कोई भी. ಹಾ, ಪಿಂಕ್ ಏಕ್ ಡಾಲೋ. ಸೂಪರ್. ಅದಲ್ಲ ಮಾದು ಪಿ ಹುಡುಕ ಬಾಬು, ಪಿ ಪಿ ಹುಡುಕ, ಛೋಟಾ ಪಿ, ಸ್ಮಾಲ್ ಪಿ. ಅಲ್ಲ ಈ ಕಡೆ ಅಮ್ಮು, ಅದ ಬ್ಲೂ ಬ್ಲೂ ಅಲ್ಲ ಅಲ್ಲಮ್ಮು. ಹಾ, ಗುಡ್ ಗರ್ಲ್. ಹಾ, ಉಲ್ಟಾ ಉಲ್ಟಾ. ಹಾ, ಸೂಪರ್.
Auntie, ये डॉक्यूमेंट
ಎಫ್ कहाँ पे ಎಫ್ ಆರ್? ವಾವ್, ಸೂಪರ್. ಹೆಂಗೈತದ? ನೋ, ರಾಂಗ್ ರಾಂಗ್. ಎಲೆ ಉಲ್ಟಾ ಹಿಂಗ್ ಹೊಳಸಾಕಮ್ಮ, ಈ ಕಡೆ ಹೊಳಸು, ನನ್ನ ಕಡೆ ಹೊಳಸು, ಹಿಂಗ್ ಹೊಳಸು. ಅದನ್ನು ಹೊಳಸ್ ಕೈಯಿಂದ ಹಿಂಗ ನಿನ್ ಕಡೆ ಹೊಳಸು. ಹಾ, ಹಿಂಗ್ ನಿನ್ ಕೈ ಹೊಳಸು. ಹಾ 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 ಹಾ, ಗುಡ್ ಗರ್ಲ್.
Auntie, auntie, ये ये बन गया, ये बन।
बन गया, सुपर. कौन सा लेटर है वो?
ಕುಂದ್ರದ್ರೆ ಚಂದಾಗಿ ಹಾಕಿ ನೀನು. ಹಾ, ಕೆಳಗಿಟ್ಟ ಹಾಕಮ್ಮ. ಅದನ್ನ ತೆಳಗಡೆ ಚೆನ್ನಾಗಿ ನೆಲಕ್ಕಿಡ. ಅದನ್ನ ತೆಗಿ, ತೆಗಿನ್ ತೆಗಿ, ತೆಗಿನ ಹೆಚ್ಚು ತೆಗಿ. ಹಾ, ತೆಳಗಿನ ತೆಗಿ. ಈ ಸಲ ಕುಂದತೈತೆ ಒಂದು ಕರೆಕ್ಟ್ ಕುಂದ್ರ. ಹ್ಮ್ ಹಾ, ಹಿಂದ ಸರಿ. ಹಾ ಹಾ, ಹತ್ತಕಿ ಹತ್ತಕಿನ್ ಕೈ ಮುಂದೆ. ಹಾ, ಗುಡ್ ಗರ್ಲ್. ಹಾ, ಹೆಂಗ ಉಲ್ಟ ನೋಡ, ಹೆಂಗದ ಉಲ್ಟಾ? ನೋ ನೋ, ರಾಂಗ್. ಹಾ, ಹ್ಮ್ ಇದು ಯಾವ ಲೆಟರ್? ಜಿ. ಜಿ ಹುಡುಕ. ಹಾ, ಅಲ್ಲೇ ತೊಡ. ಹಾ, ಅದಲ್ಲ, ಪಿ ಅದು ಪ್ಯಾರೆಟ್ ಅಲ್ಲದು. ಜಿ ಇದನ್ ತೋರೆ ಮೇ. ಇಲ್ಲ ಐತ್ ನೋಡಿ, ಇದೊಂದು ಇಲ್ಲ ಐತ್ ನೋಡಿ, ತಗೋ ಇದನ್ನ. ಹಾ, ಅದು ಹುಡುಕ ಎಲ್ಲ ಐತ್ ನೋಡಿ. ಹ್ಮ್ ಹುಡುಕ. ನೋ.
ಜಪ್ಪ ಬೇಟೆ.